ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಚುರ್ಮರಿಯಲ್ಲಿ ಒಂದು ಸೂಪರಾದ ನಾಷ್ಟ ಮಾಡಿ ತೋರ್ಸಕತ್ತೇನೆ ರೀ. ಇದಕ್ಕೆ ಮಂಡಕ್ಕಿನೂ ಅಂತವ್ರಿ. ಈ ಮಂಡಕ್ಕಿನ ಒಂದು ಬೌಲೊಳಗೆ ಹಾಕಿ ಹಿಂಗೆ ತರಿ ತರಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಡೆ ರೀ. ನಾನೀಗ ಇದಕ್ಕೆ ಒಂದು ಬೌಲಷ್ಟು ಮಂಡಕ್ಕಿ ತೊಗೊಂಡೇನಿ ರೀ. ಈಗ ಅದಷ್ಟು ಪುಡಿ ಆತ್ರಿ. ಇನ್ನೊಂದು ದೊಡ್ಡ ಮಿಕ್ಸರ್ ಬೌಲೊಳಗೆ ನಾನು ಅರ್ಧ ಬೌಲಷ್ಟು ಚಿರೋಟಿ ರವೆ ತೊಗೊಂಡೇನಿ ರೀ. ಅಂದ್ರೆ ಸಣ್ಣಕ್ಕಿರ್ತೈತಲ್ಲ ರೀ ಚಿರೋಟಿ ರವೆ, ಅದು ಅದಕ್ಕೆ ಇದು ಮಂಡಕ್ಕಿ ಏನು ನಾನು ಅರ್ಧ ಬೌಲ್ನಷ್ಟು ಪುಡಿ ಮಾಡಿಟ್ಕೊಂಡಿದ್ದೆಲ್ಲ ರೀ, ಅದನ್ನು ಕೂಡ ಈ ಚಿರೋಟಿ ರವಾಕನ ಹಾಕೊತಾನೆ ರೀ. ಈಗ ಒಂದು ಬೌಲ್ನಷ್ಟು ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೊತಾನೆ ರೀ. ಇದು ಅಕ್ಕಿ ಹಿಟ್ಟು ಮನ್ಯಾಗ ಬೀಸಿದ್ದಾರ ಆಗಿರ್ಬೋದು ರೀ, ಇಲ್ಲ ಹೊರಗಡೆ ಅಂಗಡಿಯಿಂದ ತಂದಿರ್ಬ ತಂದಿದ್ದಾಗಿರ್ಬೋದು. ಈಗ ನೋಡಿರಿ, ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಅರ್ಧ ಬೌಲ್ ಚಿರೋಟಿ ರವೆ, ಕಾಲು ಬೌಲಷ್ಟು ಮಂಡಕ್ಕಿನ ಮಿಕ್ಸಿ ಮಾಡಿದ್ದು ಹಾಕೊಂಡೆ. ಇದಕ್ಕೆ ಒಂದು ಸ್ಪೂನು ಹಸೆ ಕಡಲೆ ಹಿಟ್ಟು ಹಾಕೊಂಡನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸಿ ಒಳಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಅಂದ್ರೆ ದೋಸೆ ಹಿಟ್ಟಿನ ಅದಕ್ಕೆ ಬರೋ ಹಂಗೆ ನಾನೀಗ ಇದನ್ನು ಪೇಸ್ಟ್ ಈ ಥರ ರುಬ್ಕೊಳ್ತೇನೆ ರೀ. ನೋಡಿರಿ ಸ್ನೇಹಿತರೆ, ಈ ಥರ ನಮ್ಮ ನಾವು ಹಾಕಿರೋ ಅಂತಹ ಹಿಟ್ಟುಗಳು ಹಿಂಗೆ ಒಂದು ಹದದೊಳಗೆ ರುಬ್ಬಿ ರೆಡಿಯಾಗಿರ್ಬೇಕು ರೀ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೊತಾನೆ. ಇದರಿಂದ ಹೊಸ ರೀತಿಯ ನಾಷ್ಟ ಅಂತ ಹೇಳ್ದಲ್ರಿ, ಇದನ್ನು ಹೆಂಗೆ ಮಾಡೋದಂತ ಹೇಳ್ತಾನೆ ಬರ್ರಿ. ಬಹಳ ಟೇಸ್ಟಾಗಿರ್ತೈತೆ ರೀ ಸ್ನೇಹಿತರೆ. ಮಕ್ಕಳಿಗಂತೂ ಹೋಟೆಲ್ನೊಳಗೆ ಮಸಾಲೆ ದೋಸೆ ತಿನ್ನಾಕತ್ತವನ ಅನ್ಬೇಕ್ರಿ, ಆ ಥರ ಅನಿಸ್ತೈತೆ ರೀ. ಆ ಥರ ಸೂಪರಾಗಿ ಬರ್ತೇವೆ ರೀ. ನೀವು ಒಂದ್ಸತಿ ಮನೆಯಲ್ಲಿ ಈ ಥರನ ಟ್ರೈ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಇಷ್ಟು ಹದ ಮಾಡ್ಕೊಂಡನ್ರಿ ನಾನು ದೋಸೆ ಮಾಡೋಕೆ. ಇಷ್ಟು ಹದದೊಳಗೆ ನಮ್ಮ ನಾಷ್ಟಕ್ಕೆ ಈ ಹಿಟ್ಟು ರೆಡಿ ಆದ್ರೆ ಸಾಕ್ರಿ. ನಾನು ಮೊದಲಿಗೆನ ಒಂದು ಹಂಚು ಕಾಯಕ್ಕೆ ಇಟ್ಟಿದ್ರಿ, ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಚಿ ಸವರ್ದೆ ರೀ. ಈಗ ನಾನು ಒಂದು ಲೋಟದಿಂದ ಮೊದಲು ತಿಕ್ಕಿ ತೋರಿಸ್ತೇನೆ ನೋಡಿರಿ. ಅಂದ್ರೆ ಮಸ್ತ್ ಬರ್ತಾವ್ರಿ ನಮ್ಮ ದೋಸೆ. ಚಮಚೆ ದೊಳಗೆ ಹಿಟ್ಟು ತೊಗೊಂಡು ಈ ಥರ ತಿಕ್ಕೋದ್ಕಿಂತನೂ ಲೋಟದೊಳಗೆ ಹಾಕಿ ಹಿಟ್ಟನ್ನು ಹಾಕಿ ಈ ಥರ ಲೋಟ ಸಹಾಯದಿಂದ ಹಂಚಿಗೆ ಈ ದೋಸೆ ತಿಕ್ಕಿದ್ರೆ ಮಸ್ತ್ ಬರ್ತಾವ್ರಿ ಸ್ನೇಹಿತರೆ ಮಸಾಲ ದೋಸೆ. ನೋಡಿರಿ, ಈಗ ಮಂಡಕ್ಕಿಯಿಂದ ಮಾಡಿದಂತಹ ಮಸಾಲೆ ದೋಸೆ ಎಷ್ಟು ಚೆಂದಾಗಿ ರೆಡಿಯಾಗಿ ಬರ್ತಾವೆ ಅನ್ನೋದನ್ನು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ. ನಾನು ನಿಮಗೆ ಹೆಚ್ಚು ವೈವಿಧ್ಯಮಯವಾದ ಉತ್ತರ ಕರ್ನಾಟಕದ ಅಡುಗೆಗಳನ್ನು ಶೇರ್ ಮಾಡಿ ಹಂಚ್ಕೋತೇನೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಾನು ಹಾಕಿರೋ ಅಂತಹ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಬೆಂದು ಬಂದತಿ ಅಂತ. ಇದನ್ನು ಎರಡೂ ಕಡೆ ಏನು ಬೇಯಿಸೋದನ್ನು ಬ್ಯಾಡ್ರಿ, ಒಂದು ಕಡೆ ಬೇಯಿಸಿದ್ರೆ ಸಾಕ್ರಿ. ನಮ್ಮ ದೋಸೆ ಎಷ್ಟು ಚಲೋ ಮಸಾಲೆ ದೋಸೆ ರೆಡಿಯಾಗಿ ಬರ್ತಾವೆ ಅನ್ನೋದನ್ನು ಬರೀ ಮಂಡಕ್ಕಿ ಅಕ್ಕಿ ಹಿಟ್ಟೊಳಗೆ ಈ ಥರ ಗರಿ ಗರಿಯಾದ ಮಸಾಲೆ ದೋಸೆನ ಮಾಡ್ಕೋಬೋದು ರೀ. ಅಕ್ಕಿ ನೆನ್ಸೋದು ಬ್ಯಾಡ್ರಿ, ರುಬ್ಬೋದು ಬ್ಯಾಡ್ರಿ, ಉದ್ದಿನಬೇಳೆ ಹಾಕೋದು ಬ್ಯಾಡ್ರಿ, ಸೋಡಾ ಪುಡಿ ಹಾಕೋದು ಬ್ಯಾಡ್ರಿ, ಏನು ಇಲ್ದನ ಈ ಥರ ಆರೋಗ್ಯಕ್ಕೆ ಒಳ್ಳೆ ರುಚಿ ಕೊಡುವಂತಹ ಮಸಾಲೆ ದೋಸೆ ರೆಡಿಯಾಗಿ ಬರ್ತಾವೆ ರೀ. ಇದಕ್ಕೆ ನಾವು ಆಲೂಗಡ್ಡೆ ಪಲ್ಯ ಅಥವಾ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು. ಆದ್ರೆ ನಾನು ಈ ದೋಸೆ ರೆಸಿಪಿ ಒಂದು ಇದ್ರೊಳಗೆ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ ರೀ. ನೋಡಿರಿ ಸ್ನೇಹಿತರೆ, ಇನ್ನೊಂದು ದೋಸೆನೂ ಕೂಡ ಹಾಕಿ ನಿಮ್ಗೆ ತೋರ್ಸಕತ್ತಾನ ರೀ. ನಾವು ಹೆಂಗೆ ತೀಡ್ತೇವೆ ಆ ಥರ ತೆಳುವಾಗಿ ಬರ್ತಾವೆ ರೀ. ನೋಡಿರಿ ಎಷ್ಟು ತಿನ್ನಾಕಂತೂ ಮಕ್ಳಿಗೆ ಭಾಳ ಇಷ್ಟ ಆಕೈತ್ರಿ. ನೋಡಿರಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದ್ಬಿಟ್ಟಿರ್ತೈತ್ರಿ. ಒಂದು ಸೈಡ ಬೇಯಿಸಿದ್ರನ ನಮ್ಮ ದೋಸೆಗಳು ಗರಿ ಗರಿಯಾಗಿ ರೆಡಿಯಾಗಿ ಬರ್ತಾವೆ ರೀ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಬರುವ ಉತ್ತರ ಕರ್ನಾಟಕ ಅಡುಗೆಗಳು ನಿಮ್ಗೆ ಎಲ್ಲ ಇಷ್ಟ ಆಗಕತ್ತೈತಿ ಅಂತ ಭಾವಿಸ್ ಭಾವಿಸಿದೇನು ರೀ. ಅಥವಾ ಏನಾದರೂ ಇದ್ರೊಳಗೆ ಲೋಪದೋಷಗಳಿದ್ರೆ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ ಸ್ನೇಹಿತರೆ, ನಮ್ಮ ಮಸಾಲೆ ದೋಸೆ ಎಷ್ಟು ಚಲೋ ರೆಡಿಯಾಗಿ ಬಂದವು ಅನ್ನೋದನ್ನು ನೋಡಿರಿ. ಈಗ ನಾನು ಒಂದು ಸರ್ವಿ ಸ್ನೇಹಿತರೆ, ಈ ಮಂಡಕ್ಕಿಯಿಂದ ಮಾಡಿದಂತಹ ಮಸಾಲೆ ದೋಸೆ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡ್ರಿ. ನೋಡಿರಿ, ಈಗ ನಾನು ಒಂದು ಫೋರ್ಕ್ ಸಹಾಯದಿಂದ ಈ ಥರ ಮಾಡಿದ್ರೂ ಹೆಂಗೆ ಕುರುಕುರು ಅಂದಂಗೆ ಅದವ್ರಿ, ಒಟ್ಟ ಮೆತ್ಕಾಗಂಗಿಲ್ಲ ರೀ ಇವು. ಈ ರೆಸಿಪಿಯೊಂದಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಉತ್ತರ ಕರ್ನಾಟಕದ ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿ ಆಗೋಣ್ರಿ ಸ್ನೇಹಿತರೆ. ನಮಸ್ಕಾರ.